ಅಪ್ಪ
ಈ ಅಣ್ಣಂಗ್
ಯಾವ ಅಪ್ಪನೂ ಇಲ್ಲ.
ಅಲ್ಲನ್ನ ಏ ಏ ನಮ್ಮ ಅಪ್ಪನ ಅಲ್ಲೇ ಹೋಗಲೇ
ಯಾರು ಯಾರು ಅವ್ರು ನಿಮ್ಮ ಅಪ್ಪನ ಕರಿ.
ಹೋಗಲೇ ಏ ನಮ್ಮ ನೋಡಿ ಹೋಗಲೇ ನೀನು ಏ
ಏ ಬಾ ಬಾ ಹೊಡ್ಬಾ. ಏ ಬಾರಜ್ಜಿ ಬಾ ಅಜ್ಜಿ.
ನಮ್ಮ ಮನೆ
ಹೋಗಲೇ ನನ್ನ
ಅಜ್ಜಿ
ಕರ್ಕೊಂಡು ಹೋಗ್ತೀವಿ ಬರ್ರಿ ಅಜ್ಜಿ.
ಕತ್ತೆ ಹೋಗಲೇ
ಅಜ್ಜಿ, ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ ಬರ್ರಿ.
ನಮ್ಮ ಅಪ್ಪನಿಲ್ಲ ಭಯ ಕಟ್ಟೆ ಹೋಗಲೇ.
ಮನೆ ಕರ್ಕೊಂಡು ಹೋಗ್ತೀನಿ ಬಾ ಬಾ ಹೊಡ್ಬಾ.
ನಮ್ಮ ಮನೆ ನಾವು ಚೆನ್ನಾಗ್
ಕೈ ಕೊಡು.
ಹೋಗ
ನೋಡ್ಕೊಂತೀವಿ ಬರ್ರಿ.
ಓಯ್ ಬಾರಜ್ಜಿ.
ಆಯ್ತು,
ಕೋಲ ಬಾಯ್ಲೀಗ.
ನಮ್ಗೆ ಯಾವ ಅಲ್ಲ ನಮ್ಮ ನಮ್ಮ ಯಾವ ನಾವು
ಹೋಗ್ ವಾಕಿಂಗ್ ಕರ್ಕೊಂಡು ಹೋಗ್ತಾನಂತೆ. ನೀವ್ ಬರ್ರಿ, ನನ್ ಕಾಲ್ ಕೊಡ್ತೀನಿ ಹೊಡಿಯೋರಂತೆ. ಕಾರಲ್ಲಿ ಹೋಗನ್ ಬನ್ನಿ. ಕಾರಲ್ಲಿ.
ಅಜ್ಜಿ, ಇವಾಗ ನೀನ್ ಸ್ನಾನ
ನಾವು ನಮ್ಮಲ್ಲ
ಅಜ್ಜಿ,
ಮಾಡಿಸ್ಕೊಂಡ್ರೆ ಅವ್ನ್ಗೊಂದ್ ಕೋಲ್ ಕೊಡ್ತೀವಿ ಹೊಡಿಯಕ್ಕೆ
ಅವನು
ಇವ್ರು ಹೊಡಿಯಕ್ ನಾವು ಕಾಲ್ ಕೊಡ್ತೀವಿ ಬನ್ನಿ.
ಬರಜ್ಜಿ. ಅಜ್ಜಿ, ನೀನ್ ಸ್ನಾನ ಮಾಡಿಸ್ಕೊಂಡ್ರೆ ಅವ್ನ್ಗೊಂದ್ ಕೋಲ್ ಕೊಡ್ತೀವಿ, ಅಟ್ಟಾಡ್ಸ್ಕೊಂಡ್
ಇವ್ರು ಹೊಡಿಯಕ್ ನಾವು ಕಾಲ್ ಕೊಡ್ತೀವಿ.
ಬಾರಜ್ಜಿ.
ಹೊಡಿವಂತೆ ಬಾ.
ಹೋಗು.
ನಿತಿನ, ಪ್ರೀತಿಯಿಂದ ಕರಿ ನಿತಿನ.
ಏ ನಿತಿನ, ನಾನ್ ನಿನ್ ಮೊಮ್ಮಗ ಅಲ್ವಾ, ಬಾ ಅಂತ ಕರಿ.
ಬಾರಜ್ಜಿ ಅಂತ ಕರಿ.
ಅಜ್ಜಿ ಹೋಗಲ್ ಬಾ, ಊರ್ಗ್ ಊರ್ಗ್ ಬರಲ್ವಾ?
ನಾನು ಹೋಗಲೆ.
ಯಾಕೆ?
ಆ ನಿನ್ ಮೊಮ್ಮಗ ಹೋಗು ಅವನ್ ಜೊತೆ.
ಇಲ್ಲೇ ಇರ್ತೀಯ? ಆಯ್ತು, ಸ್ನಾನ ಮಾಡ್ಕೊ ಬಾ. ಏ ಬಾ ಬಾ.
ಏ ತಡಿಯ ತಡಿಯ.
ಇಲ್ಲ ಇಲ್ಲ, ಆಗಲ್ಲ, ನೀನ್ ಬರ್ಬೇಕು ಇವಾಗ.
ಅಜ್ಜಿ ಅಜ್ಜಿ, ಅವ್ನ್ ನಿನ್ ಮೊಮ್ಮಗ ಹೋಗು, ಮನೆ ಕರ್ಕೊಂಡು ಹೋಯ್ತಾನೆ. ಆ?
ನಮ್ದು ಯಾವ
ಈ ಊರು
ಈ ಊರು ಈ ಊರು
ಯಾವ
ನಾಗವಾರ, ನಾಗವಾರ.
ನಾಗವಾರ ನಾಗವಾರ.
ಬೆಂಕಿಯ ಒಂದು ಗೊತ್ತಿಲ್ಲ
ಅಜ್ಜಿ, ನಮ್ದು ನಾಲ್ಕು ಬಾ ಹೋಗೋಣ.
ಏ ಹೋಗಲೆ. ಅವಳು ಅಂದಿಲ್ಲ ಅವಳು ಅಂದಿಲ್ಲ.
ಮಕ್ಳ ಹತ್ರ ಎಲ್ಲ ಹಂಗೆಲ್ಲ ಮಾತಾಡ್ಬಾರ್ದು, ತಪ್ಪಲ್ವಾ?
ಕಾಫಿ ಹೊಡ್ತೀನಿ ಬಾ ಅಂದ್ರೆ ನಂಗೆ ಕಾಫಿ ಹೊಡ್ತಾರ
ನಾನು ಬಾ, ನಾನು ನೀವು ಹೋಗ್ರಪ್ಪ, ನಾನು ಕರ್ಕೊಬತ್ತೀನಿ, ಕಾಫಿ ಕೊಡ್ತೀನಿ ನಮ್ಮ ಅಜ್ಜಿಗೆ.
ಹಾ ಬಾ ರಯ್ಯ ನಡೀರು.
ಬಾ ಹೋಗೋಣ ಬಾ. ನೀವು ಹೋಗ್ರಪ್ಪ, ನೀವು ನಮ್ಮ ಮನೆ ಬಿಟ್ಟು ಯಾರ ಕರ್ಕೊಂಡು.
ಅಲ್ಲ ಅವಳಂದಿದ್ದೇನೆ ನಾವಲ್ಲ ನಾನು ನಂದಿದ್ದಾರೆ
ತಪ್ಪಾಯ್ತು ಬಾರಜ್ಜಿ.
ನಾನು.
ಮಾಚವಳ್ಳಿ ವಿದ್ಯಾ ಸಂಸ್ಕಾರ ಕಾಲೇಜಿಂದ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಆಶ್ರಮದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಇಲ್ಲಿ? ಸುಮ್ಮನೆ ಕೈ ಎತ್ತಬೇಡಿ, ನಿಜ ಹೇಳಿ, ಎಷ್ಟು ಜನಕ್ಕೆ ಗೊತ್ತಿದೆ? ಸೊ ಮುಖ್ಯವಾಗಿ ಇವತ್ತು ನಿಮ್ಮ ಟೀಚರ್ಸ್ ಇವತ್ತು ಇಲ್ಲಿಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಕರ್ಕೊಂಡು ಬಂದಿದಾರಲ್ವಾ? ಸೊ ಇಲ್ಲಿ ಬಂದಿರೋ ಉದ್ದೇಶ ಏನು ನಿಮ್ಗೆ?
ಸರ್, ಅಂದರೆ ನಮ್ಮ ಕೈಲಿ ಏನಾಗುತ್ತೋ ಹಂಗೆ ಸಹಾಯ ಮಾಡೋಣ ಅಂತ ಬಂದಿದ್ದೀವಿ ಸರ್. ಇವರು ನಮ್ಮ ಥರನೇ, ನಮ್ಮ ಅಪ್ಪ ಅಮ್ಮನ ಥರನೇ ಇವರು ಕೂಡ ಅಪ್ಪ ಅಮ್ಮ. ನೀವೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಮಕ್ಕಳು ಥರ ಅವ್ರನ್ನ ನೋಡ್ಕೋತಾ ಇದ್ದೀರಾ, ನೋಡಿ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಮ್ಮ ಕಾಲೇಜಿಂದ ಎನ್ ಎಸ್ ಎಸ್ ತಂಡದಿಂದ ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡೋಣ ಅಂತ ಇಲ್ಲಿ ಬಂದಿದ್ದೀವಿ. ನಿಮ್ಮಷ್ಟು ಸಹಾಯ ಮಾಡೋಕ್ಕಾಗಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಣ ಅಂತ ಬಂದಿದ್ದೀವಿ ಸರ್.
ಬರೀ ಸಹಾಯ ಮಾಡಿದ್ರೆ ಸಾಕಾ? ಹೇಳಿ ಹೇಳಿ. ಅಲ್ಲ, ನಾನು ಯಾಕೆ ತಿಳ್ಕೊ ನಿಮ್ಮಲ್ಲಿ ತಿಳ್ಕೊಬೇಕಂತ ಆಸೆ ನನಗೆ.
ಸರ್, ನೋಡಿದ ತಕ್ಷಣ ನಾವು ಈ ಥರ ಮಾಡ್ಬೋದು ಸಂಸ್ಥೆಗಳಂತ ಅನಿಸುತ್ತೆ, ಬಟ್ ತುಂಬ ನಿಮ್ಮ ಥರ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೋಡೋಕೆ ಮಾತ್ರ ಈಸಿ, ಬಟ್ ಅದನ್ನ ಕಾರ್ಯರೂಪಕ್ಕೆ ತರೋದು ತುಂಬ ಕಷ್ಟ ಸರ್.
ಆದ್ರೂ ಎಷ್ಟೋ ಜನ ಮಾತಾಡ್ತಾರೆ ಆಶ್ರಮ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತ.
ಸರ್, ಮಾಡಿ ಗೊತ್ತಿಲ್ಲ ಅದೇನು ಹೇಳ್ತಾರೆ ಅಂತ, ಬಟ್ ತುಂಬ ಅದನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಸರ್.
ಈಸಿನ ಕಷ್ಟನ?
ಕಷ್ಟ ಕಷ್ಟ.
ಕಷ್ಟ ಇದೆಯಾ?
ಅದು ತುಂಬ ಹೈಜೆನಿಕ್ ಆಗಿ ಮಾಡಿಕೊಂಡಾಗ ತುಂಬ ಇಷ್ಟ ಆಯಿತು.
Thank you thank you thank you. ಹಾಗೆ ಮುಖ್ಯವಾಗಿ ನಿಮ್ಮ ಟೀಚರ್ಸು ಇವತ್ತು ನಿಮ್ಮನ್ನ ಆ, ವಿಧಾನಸೌಧ ನೋಡೋಕೋ ಅಥವಾ ಕಬ್ಬನ್ ಪಾರ್ಕ್ ನೋಡೋಕೋ ಅಥವಾ ಯಾವ್ದಾದ್ರು ಮಾಲಲ್ಲಿ ಒಳ್ಳೆ ಸಿನಿಮಾ ತೋರ್ಸೋಕೋ ಕರ್ಕೊಂಡು ಹೋಗ್ಬೋದಾಗಿತ್ತು ಅಂತ ನನ್ಗನ್ಸುತ್ತೆ. ಬಟ್ ಆದ್ರೆ ಅವರು ಅಂತ ಕೆಲಸ ಮಾಡದೆ ಇಲ್ಲಿ ಒಂದಷ್ಟು ಜನ ದೇವ್ರ ಮಕ್ಳು ಇರೋ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ನಿಮ್ ಟೀಚರ್ಸ್ಗೆ, ನಿಮ್ ಸ್ಕೂಲ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಫಸ್ಟು ನಾನು ಕಾಲೇಜಿಗೆ ತುಂಬ thanks ಹೇಳ್ತೀನಿ, ಮತ್ತು ಎನ್ ಎಸ್ ಎಸ್ ಇಂದನೂ ಅಂದರೆ ಕೋಆರ್ಡಿನೇಟರ್ಸ್ಗೆ ತುಂಬ thanks ಹೇಳ್ತೀನಿ. ಯಾಕಂತಂದರೆ ನೀವು ಹೇಳಿದ ನಿಜ, ಬೇರೆ ಪ್ಲೇಸ್ ಅಂದರೆ ನಾವೀಗ ಹೊರಗಡೆ ಏನಾದರೂ ಕ್ಲೀನ್ ಮಾಡೋಕ್ಕೂ ಕರ್ಕೊಂಡು ಹೋಗ್ತಾರೆ, ಬಟ್ ಅಲ್ಲಿ ಈಗೇನು ಅಷ್ಟೊಂದು ಕೆಲಸ ಏನಿರಲ್ಲ. ಬಟ್ ಇಲ್ಲಿ ಬಂದಾಗ ನಾವು ಕಲಿಯೋದು ತುಂಬ ಇದೆ. ಮುಂದೆ ನಾವು ಈಗ ನೋಡಿದ ತಕ್ಷಣ ನಮ್ಮ ಅಪ್ಪ ಅಮ್ಮನೂ ನಾವು ಯಾವತ್ತೂ ಹಿಂಗೆ ಮಾಡಬಾರ್ದಪ್ಪ, ನೋಡ್ಕೋಬೇಕು ಅಂತ ತುಂಬ ಕಲಿಯೋದು ಇದೆ, ಮತ್ತು ಮಾಡೋದು ಇದೆ. ಅದಕ್ಕೋಸ್ಕರ ನಾನು ತುಂಬ thanks ಹೇಳ್ತೀನಿ ನಮ್ಮ ಕಾಲೇಜ್ಗೆ ಇಲ್ಲಿ ನಮ್ಮನ್ನ ಇಲ್ಲಿ ಕರ್ಕೊಂಬಂದಿದ್ದಕ್ಕೆ.
Thank you thank you. ನಿಮ್ಮೆಲ್ರಿಗೂ ಕೂಡ ಒಂದು ಟಾಸ್ಕ್ ಇದೆ ಇವಾಗ. ಸೊ ಮಾಡಕ್ ರೆಡಿ ಇದ್ದೀರಾ? ಏನ್ ಕೆಲಸ ಕೊಟ್ಟರು ಮಾಡ್ತೀರಾ ಅಲ್ವಾ? ಸೊ ನಿಮ್ಗೆಲ್ರಿಗೂ ಒಂದು ಟಾಸ್ಕ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನೂರೈವತ್ತು ಜನ ದೇವ್ರ ಮಕ್ಳಿದ್ದಾರೆ ಇಲ್ಲಿ. ಸೊ ಅವ್ರ ಬೆಡ್ಗಳನ್ನೆಲ್ಲ ಕ್ಲೀನ್ ಮಾಡಿ, ಅವ್ರನ್ನ ಪ್ರೀತಿಯಿಂದ ಮಾತಾಡಿಸಿ, ಅವರ ಬೆಡ್ಶೀಟ್ಗಳನ್ನೆಲ್ಲ ಮಡಚಿ, ಕ್ಲೀನಾಗಿ ಅವ್ರು ಮಲಗುವಂತ ಜಾಗವನ್ನ ಶುಚಿವಾಗಿ ಸ್ವಚ್ಛವಾಗಿ ಇಟ್ಬಿಟ್ಟು ಬರ್ಬೇಕು. ಸೊ ನಮ್ಮ ಮೇಡಮ್ ಅವ್ರು ಏನ್ ಹೇಳ್ತಾರೆ ಈ ನಮ್ಮ ಸಂಸ್ಥೆ ಬಗ್ಗೆ ಕೇಳೋಣ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ಸರ್. ನಾನು ಯೂಟ್ಯೂಬಲ್ಲಿ ನಿಮ್ಮ ಒಂದು ಸೇವಾ ಒಂದು ಕಾರ್ಯ ನಾನು ಗಮನಿಸಿದ್ದೀನಿ. ಸಮಾಜದಲ್ಲಿ ಒಳ್ಳೆಯ ಒಂದು ಕೆಲಸಗಳನ್ನ ನೀವು ಮಾಡ್ತಾ ಬಂದಿದ್ದೀರಾ, ಅದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್, ಯೋಗೇಶ್ ಸರ್. ನಾನೇ ಈಗ ಜನಸ್ನೇಹಿ ಅನ್ನುವಂಥದ್ದು ಯೂಟ್ಯೂಬಲ್ಲಿ ನೋಡಿಕೊಂಡು, ಮತ್ತೆ ರೀಸೆಂಟಾಗಿ ನಮ್ಮ ಕಾಲೇಜಿನ ಪ್ರಕೃತಿ ಅನ್ನುವಂಥ ಸ್ಟೂಡೆಂಟ್ ಒಂದು ಆ, ಅಲ್ಲಿಂದ ಒಬ್ರು ಕರ್ಕೊಂಡು ಬಂದು ಇಲ್ಲಿ ಸೇರಿಸಿ ಅವ್ರ ಅವರ ವಿದ್ಯಾರ್ಥಿಯಿಂದ ಸಾಕಷ್ಟು ನಿಮ್ಮ ಬಗ್ಗೆ, ನಿಮ್ಮ ಆಶ್ರಮದ ಬಗ್ಗೆ ವಿಚಾರಗಳನ್ನ ತಿಳಿಸಿದ್ಲು. ಆ, ಹಾಗಾಗಿ ಸಮಾಜದಲ್ಲಿ.
ಇದು ಒಂದು ಒಳ್ಳೆ ಕೆಲಸ ಸರ್. ಯಾಕೆ ನಮ್ಮ ಸ್ಟೂಡೆಂಟ್ಸ್ನ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂದಾಗ, ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ. ನೀವು ಕೂಡ ಅದರ ತಕ್ಕ ಹಾಗೆ ಒಂದು ಅವರು ನಿಜವಾಗ್ಲೂ ದುಃಖ ಒಂದು ಎಲ್ಲವನ್ನು ಕಳೆದುಕೊಂಡು ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಆ ಪ್ರೀತಿಯನ್ನು ತುಂಬಿಸೋದಿದೆಯಲ್ಲ ಸರ್, ಅದು ಯಾರ ಕೈಯಿಂದನೂ ಸಾಧ್ಯ ಆಗೋದಿಲ್ಲ. ಇಲ್ಲಿ ಬಂದು ನೋಡಿದಾಗ ಅದೆಲ್ಲವನ್ನು ಕೂಡ ಕೊಟ್ಟಿದ್ದೀರಾ ಅವ್ರಿಗೆ ಒಂದು ಪ್ರೀತಿ, ಅವ್ರಿಗೆ ಎಲ್ ಅಲ್ಲಿ ಸಿಗದಂತಹ ಒಂದು ಇದು ಆ ಸೌಕರ್ಯಗಳಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ. ಕೊನೆಗಾಲದಲ್ಲಿ ಅವ್ರಿಗೆ ಪ್ರೀತಿನೇ ಅಲ್ವಾ ವಯಸ್ಸಾದ್ಮೇಲೆ. ನಮ್ಮ ಮಕ್ಕಳ ಮೇಲೆ ಇದರ ಒಂದು ಪರಿಣಾಮ ಏನು, ಇದ್ ಇದ್ರ ಇದರಿಂದ ಏನ್ ತಿಳ್ಕೊಬೇಕು ಅಂದಾಗ ಅಂದ್ರೆ ಅವ್ರ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ಒಂದು ಮುಖ್ಯ ಉದ್ದೇಶ. ಅದರಿಂದ ನೋಡಿ ಕಲಿಬೇಕು. ಇಲ್ಲಿ ನೀವು ಮಾಡ್ತಿರುವಂತಹ ಒಂದು ಸೇವಾ ಕಾರ್ಯ, ಅವರನ್ನ ನೋಡಿಕೊಳ್ಳುತ್ತಿರುವಂತಹ ಒಂದು ಎಷ್ಟು ಎಷ್ಟು ಅನುಕೂಲಗಳನ್ನ ಕೊಟ್ಟು ಒಂದು ಪ್ರೀತಿಯಿಂದ ನಾನು ಒಂದೇ ಒಂದು ಗಮನಿಸ್ದೆ ಇಲ್ಲಿ ಅವರು ಹೊರಗಡೆ ಬರ್ಬೇಕಾದ್ರೆ ನೀವು ಅವ್ರನ್ನ ಹೇಗೆ ಇದ್ ಮಾಡಿದ್ರಿ ಅಂತ ಇಲ್ಲಿ ಒಂದು ಇನ್ಸಿಡೆಂಟ್ ಸಣ್ಣದಾಗಿ ನಾನು ಗಮನಿಸಿದೆ. ಅಲ್ಲೇ ತಿಳ್ಕೊಂಡ್ ಅಲ್ಲೇ ತಿಳ್ಕೊಬೋದು ನಿಮ್ಮ ಒಂದು ಆ ಒಂದು ಸೌಜನ್ಯ, ಒಂದು ಪ್ರೀತಿ.
ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ವಿಶೇಷವಾಗಿ ಇವತ್ತೊಂದು ಟಾಸ್ಕ್ ಏನಪ್ಪಾ ಅಂದ್ರೆ, ಅವ್ರನ್ನೆಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೆಲ್ಲ ಒಂದು ಒಳ್ಳೆ ಮಲ್ಗುವಂತ ಜಾಗನ ಶುಚಿಗೊಳಿಸಿ, ಜೊತೆಗೆ ಒಂದಷ್ಟು ಜನ ಮಾನಸಿಕ ಅಸ್ವಸ್ಥರಿರ್ತಾರೆ, ಅಕಸ್ಮಾತ್ ಆಗಿ ಅವ್ರು ಬೈದ್ರು ನೀವ್ಯಾರು ತಪ್ಪಾಗಿ ತಿಳ್ಕೊಬೇಡಿ, ಆ ಅಕಸ್ಮಾತ್ ಆಗಿ ಅವ್ರೇನಾದ್ರು ಹೊಡೆದ್ರು ನೀವು ಮತ್ತೆ ತಪ್ಪಾಗಿ ತಿಳ್ಕೊಬೇಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಈಗ ನೋಡಿ, ನೀವು ಒಳಗಡೆ ಎಲ್ಲ ನೋಡಿದ್ರಿ, ಎಷ್ಟು ಒತ್ತಡ ಇದೆ ಇಲ್ಲಿ ಕೆಲಸ ನೋಡೋದಕ್ಕೆ, ಎಷ್ಟು ಕಷ್ಟ ಇದೆ.
ಸೊ ಈಗ ನೀವೇ ಹೇಳಿದ್ರಿ ಬೆಳಗ್ಗೆ ನಾಲ್ಕು ಅವರ್ ಆಗೈತೆ ಇವ್ರಿಗೆಲ್ಲ ಇದೆಲ್ಲ ಸ್ನಾನ ಮಾಡಿಸಿ ಹೇರ್ ಕಟ್ ಎಲ್ಲ ಮಾಡ್ಸಕ್ಕೆ ಅಂತ. ಆ, ತಿರ್ಗಾ ಅವ್ರಿಗೆ ಟಿಫನ್ ಮಾಡೋದು, ಊಟ ಮಾಡೋದು, ಮತ್ತೆ ಅವ್ರಿಗೆ ಹುಷಾರಿಲ್ಲ ಅಂದ್ರೆ ನೋಡ್ಕೊಳೋದು ತುಂಬಾ ಕಷ್ಟ ಇದೆ. ಅಂದ್ರೆ ನಾನ್ ಕೇಳ್ಕೊಳದಂಗೆ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ತಿರಲ್ಲ ನೀವು, ನಮ್ ತರನೇ ಯಾವತ್ತನ ದಿನ ಒಬ್ಬೊಬ್ರು ಒಬ್ಬೊಬ್ರು ಎಷ್ಟು ಕೋಟಿ ಜನ ಇದಾರೆ, ಒಬ್ಬೊಬ್ರು ಬಂದ್ರು ನೀವು ಒಂದೊಂದ್ ದಿನ ಸೇವೆ ಮಾಡ್ರಿ ಏನೋ ಒಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮ್ಗೂ. ಒಂದ್ ಸ್ವಲ್ಪ ಅಂದ್ರೆ ಅಷ್ಟು ಹೆಲ್ಪ್ ಮಾಡಕ್ಕಾಗಲ್ಲ ನಮ್ ಕೈಲಿ, ಏನೋ ಒಂದ್ ಸ್ವಲ್ಪ ನಿಮಗೆ ರಿಲೀಫ್ ಸಿಕ್ಕಂಗಾಗುತ್ತೆ. ಅದಕ್ಕೆ ಎಲ್ಲಾನು ಕೇಳ್ಕೊತೀನಿ, ನೀವು ಬನ್ನಿ ಸಹಾಯ ಮಾಡಿ, ಇವ್ರಿಗೂ ಒಂದ್ ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಮೊದ್ಲು ನಿಮಗ್
ಸೊ ಆಶ್ರಮ ತುಂಬಾ ಇಕ್ಕಟ್ಟಲ್ಲಿದೆ. ಸೊ ಮಲ್ಗೋದಕ್ಕೂ ಜಾಗ ಇಲ್ಲ, ಆದ್ರೂ ನೂರೈವತ್ತು ಜನ ಇದ್ದಾರೆ. ನನ್ ದುರ್ಸ್ಥಿತಿ ಅದು, ನಾನೇನು ಮಾಡಕ್ ಆಗ್ತಾ ಇಲ್ಲ.
ಅಣ್ಣ ಹಂಗ ಹೇಳ್ಕೊಳ್ಳೇಬೇಡಿ, ಇನ್ನು ನಿಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ ದೇವ್ರು, ಇಷ್ಟ್ ಜನನೆಲ್ಲ ನೋಡ್ಕೊತಾ ಇದ್ದೀರಾ. ನಿಮ್ಗೂ ಒಂದಿನ ದೇವ್ರು ಈಗ ಹೇಳ್ತಾರಲ್ಲ ಅಣ್ಣ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ, ನಿಮ್ಗೆ ಒಂದಲ್ಲ ಒಂದಿನ ದೇವ್ರು ಕಾಪಾಡೇ ಕಾಪಾಡ್ತಾನೆ. ಇನ್ನೂ ಜಾಸ್ತಿ ಜನ ನೋಡ್ಕೊಳೋ ಶಕ್ತಿ ಕೊಡ್ಲಿ ದೇವ್ರು ನಿಮ್ಮಲ್ಲಿ ಅಂತ ಕೇಳ್ಕೊತೀನಿ. ಹ್ಮ್.
ಈಗ ಹೊಸದಾಗಿ ಈ ತರ ಒಂದು ಹೊಸದಾಗಿ ಪ್ಲಾನ್ ಸ್ಟಾರ್ಟ್ ಮಾಡಿದೀವಿ. ಅನಾಥ ಅನಾಥರಿಗೆ, ನಿರ್ಗತಿಗೆ, ರಸ್ತೆಯಲ್ಲಿ ಮಲಗುವಂತ ವ್ಯಕ್ತಿಗಳಿಗೋಸ್ಕರ ಇದನ್ನ ಸ್ಟಾರ್ಟ್ ಮಾಡಿದೀವಿ. ಸೊ ಇದ್ರ ಬಗ್ಗೆ ಏನ್ ಹೇಳಿ
ಹ್ಮ್, ಅಂದ್ರೆ ಇಲ್ಲಿ ನೀವ್ ಹೇಳ್ದಂಗೆ ಇಕ್ಕಟ್ಟಿದೆ. ಅಂದ್ರೆ ಈ ತರ ಎಲ್ಲ ಒಂದಿದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಫೆಸಿಲಿಟೀಸ್ ಇರುತ್ತೆ, ಒಂದ್ ಸ್ವಲ್ಪ ರಿಲೀಫ್ ಇರೋ ತರ ಫ್ರೀ ಫ್ರೀ ಮೈಂಡೆಡ್ ಆಗಿರುತ್ತೆ. ಆ, ಅದಕ್ಕೇನೆ ಎಲ್ಲಾರು ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ.
ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಜ್ಜಿ ತಾತ ಅನ್ಕೊಂಡ್ ಏನೋ ನಿಮ್ ಕೈಲಿ ಕೈಲಾದಷ್ಟು ಎಲ್ಲಾರು ಇಷ್ಟಿಷ್ಟು ಕೊಟ್ರು ಆಗುತ್ತೆ. ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ಈಗ ನೀವೊಂದಷ್ಟು ಜನ ಟ್ರೈ ಮಾಡಿದ್ರಿ ಸ್ನಾನ ಮಾಡ್ಸಕ್ಕೆ, ಹೇರ್ ಕಟ್ ಮಾಡ್ಸಕ್ಕೆ, ಈಸಿನಾ ಕಷ್ಟನಾ?
ತುಂಬಾ ಕಷ್ಟ
ಏನ್ ಅನಿಸ್ತು?
ಅಂದ್ರೆ ಹೇಳ್ತಾರಲ್ಲ ಅಣ್ಣ, ಈಗ ಅಜ್ಜಿ ವಯಸ್ಸಾದವರು ಮಗು ಇದ್ದಂಗೆ, ವಯಸ್ಸಾದವ್ರು ಮಗು ಇದ್ದಂಗೆ ಇರ್ತಾರೆ.
ಅಲ್ಲಿ ಒಳಗಡೆ ಗೆಸ್ಟ್ ಇದೆ ಮೇಡಮ್.
ಮಕ್ಳು ಹೆಂಗೆ ಹಠ ಮಾಡ್ತಿರ್ತಾರೋ ಹಂಗೆ ಇವ್ರು ತುಂಬಾ ಹಠ ಮಾಡ್ತಾರೆ. ಅವ್ರನ್ನು ಮಗು ತರಾನೇ ಹೆಂಗೆ ಅಪ್ಪ ಅಮ್ಮ ನೋಡ್ಕೋತಾರೋ ಆ ರೀತಿ ಪ್ರೀತಿಯಿಂದ ಕರ್ದಿ ನೀವ್ ನೋಡ್ಕೋತಾ ಇದ್ದೀರಾ ಆ ರೀತಿ. ಅಂದ್ರೆ ತುಂಬಾ ಕಷ್ಟ ಇದೆ.
ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ವಿ, ಸೊ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬೇಕು ಅಥವಾ ಜನಸ್ನೇಹಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಬಟ್ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಅರ್ಥ ಆಗಿದ್ದು ತುಂಬಾನೇ ಕಷ್ಟ ಇದೆ. ಸೊ ಒಂದು ಮಕ್ಕಳನ್ನ ಯೂಶಲಿ ಒಂದು ಫ್ಯಾಮಿಲಿ ನೋಡ್ಕೊಳ್ಳೋದು ಬಹಳ ಕಷ್ಟ ಇರುತ್ತೆ. ಅದ್ರ ನೂರೈವತ್ತು ಜನನ ಸೇವೆ ಮಾಡೋದಿದೆಯಲ್ಲ, ಅದು ದೇವ್ರ ಕೆಲಸನೇ ನಿಜ. ಓಕೆ, ಸೊ ಅದಕ್ಕೆ ನಾವು ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳ್ತೀವಿ. ನಿಮ್ಗೆ ಎಲ್ಲಾ ಕಡೆಯಿಂದಲೂ ಸಹಕಾರ ಸಿಗ್ಲಿ, ಭಗವಂತ ನಿಮ್ಗೆ ಧೈರ್ಯ ಕೊಡ್ಲಿ, ಕರೆಕ್ಟಾ? ನಮ್ಮ ಸಂಸ್ಥೆ ಕಡೆಯಿಂದ ನಾವು ಏನಾಗುತ್ತೋ ಆ ಥರ ವರ್ಷ ವರ್ಷ ಬಂದ ಈ ತರ ನಮ್ ಕೆಲವಾಗಿದ್ ನಾವು ಮಾಡ್ತಾನೆ ಇರ್ತೀವಿ.
Thank you sir, thank you,
ಆಮೇಲೆ ನಮ್ಮ ಸಂಸ್ಥೆ ಇದಕ್ಕೆ ಆಭಾರಿನೂ ಆಗಿದೆ. ನಿಮ್ ಕ- ನಿಮ್ಮನ್ನ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಯ್ತು. ಓಕೆ, ನೀವು ಸಹ ಕುತ್ಕೊಂಡು ಪ್ರತಿಯೊಬ್ಬರನ್ನು ಮಾತಾಡ್ಸೋದಿರ್ಬೋದು, ಬಂದು ರಿಸೀವ್ ಮಾಡ್ಕೊಂಡಿದ್ದಿರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ನೀವು ಜನಮುಖಿ ಕಾರ್ಯಕ್ರಮನೇ ಮಾಡ್ತಿದ್ದೀರಾ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಓಕೆನಾ?
thank you sir. ಆದ್ರೂ ಕಷ್ಟ ಇದೆ ಸರ್, ತುಂಬಾ ಕಷ್ಟ ಇದೆ, ಮಲಗೋದಕ್ಕಾಗ್ತಾ ಇಲ್ಲ.
Thank you so much.
ಸರಿಯಾಗಿದ್ರು ವ್ಯವಸ್ಥೆಗಳು ನಾವು ಕೊಡಕ್ ಆಗಿಲ್ಲ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ. ಸೊ ಎಲ್ಲರೂ ಸಹಕಾರ. Thank you so much, thank you.